ಎಲ್ಲರಿಗೂ ನಮಸ್ಕಾರ. ಒಂದು ಶ್ರೀ ಗುರು ವ್ಯಾಸರಾಯರ ಒಂದು ಸ್ವಯಂ ವಿರಚಿತ ಗೀತೆ. ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ ವಂದಿಪೇ ಚರಣಕ್ಕೆ ಮಹಾಮಹನೀಯ. ಆ ಪರಮ ಪೂಜನೀಯ ಶ್ರೀ ವ್ಯಾಸರಾಯ ಪರಮ ಪೂಜನೀಯ ಶ್ರೀ ವ್ಯಾಸರಾಯ ವಂದಿಪೆ ಚರಣಕ್ಕೆ ಮಹಾಮಹನೀಯ ವಂದಿಪೆ ಚರಣಕ್ಕೆ ಮಹಾಮಹನೀಯ ಪರಮ ಪೂಜನೀಯ ಗುರುವ್ಯಾಸರಾಯ ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ ವಂದಿಪೆ ಚರಣಕ್ಕೆ ಮಹಾಮಹನೀಯ ವಂದಿಪೆ ಚರಣಕ್ಕೆ ಮಹಾಮಹನೀಯ ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿನ್ನ ಜ್ಞಾನದೀವಿಗೆ ಬೆಳಕು ನಮ್ಮ ಬಾಳಿಗೆ, ನಿನ್ನ ಜ್ಞಾನದೀವಿಗೆ ಬೆಳಕು ನಮ್ಮ ಬಾಳಿಗೆ, ನೆನೆದು ಬಾರಿ ಬಾರಿಗೆ ಸಾಗುವೆವು ಅದರೊಂದಿಗೆ, ನೆನೆದು ಬಾರಿ ಬಾರಿಗೆ ಸಾಗುವೆವು ಅದರೊಂದಿಗೆ. ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ ವಂದಿಪೆ ಚರಣಕ್ಕೆ ಮಹಾಮಹನೀಯ ವಂದಿಪೆ ಚರಣಕ್ಕೆ ಮಹಾಮಹನೀಯ. ವಿದ್ಯೆಯಿಂದ ಜಗವ ಬೆಳಗಿ ಶ್ರದ್ಧೆಯಿಂದ ದಾರಿ ತೋರಿ, ವಿದ್ಯೆಯಿಂದ ಜಗವ ಬೆಳಗಿ ಶ್ರದ್ಧೆಯಿಂದ ದಾರಿ ತೋರಿ, ಉದ್ಧಾರವ ಮಾಡುತ್ತಿರುವೆ ಸಾದರದಿಂದೆಮ್ಮ ಪೊರೆದು, ಉದ್ಧಾರವ ಮಾಡುತ್ತಿರುವೆ ಸಾದರದಿಂದೆಮ್ಮ ಪೊರೆದು.
ಉದ್ಧಾರವ ಮಾಡುತ್ತಿರುವೆ ಸಾದರದಿಂದೆಮ್ಮ ಪೊರೆದು. ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ, ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ. ವಂದಿಪೆ ಚರಣಕ್ಕೆ ಮಹಾಮಹನೀಯ, ವಂದಿಪೆ ಚರಣಕ್ಕೆ ಮಹಾಮಹನೀಯ. ಮಾತಾ ಪಿತರನು ಧನ್ಯರು ಎನಿಸಿ, ಮಾತಾ ಪಿತರನು ಧನ್ಯರು ಎನಿಸಿ, ಜಗಕ್ಕೆ ಅತಿಯ ಶ್ರೇಷ್ಠರೆನಿಸಿ, ಜಗಕ್ಕೆ ಅತಿಯ ಶ್ರೇಷ್ಠರೆನಿಸಿ, ಉತ್ತಮ ದಾಸ ಸಾಹಿತ್ಯ ರಚಿಸಿ, ಉತ್ತಮ ದಾಸ ಸಾಹಿತ್ಯ ರಚಿಸಿ, ಸತ್ಯಪಥದಲ್ಲಿ ಸಾಗಿದ ಗುರುವೇ, ಸತ್ಯಪಥದಲ್ಲಿ ಸಾಗಿದ ಗುರುವೇ. ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ, ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ. ವಂದಿಪೆ ಚರಣಕ್ಕೆ ಮಹಾಮಹನೀಯ, ವಂದಿಪೆ ಚರಣಕ್ಕೆ ಮಹಾಮಹನೀಯ. ಅಧರ್ಮಗಳ ಅಳಿಸುತ್ತ ದ್ವೈತ ತತ್ವ ಸಾರುತ, ಅಧರ್ಮಗಳ ಅಳಿಸುತ್ತ ದ್ವೈತ ತತ್ವ ಸಾರುತ, ಮಧ್ವಮತದಿ ನಡೆಯುತ್ತ ಸಿದ್ಧಿಯನ್ನು ಪಡೆದ ಗುರುವೇ, ಮಧ್ವಮತದಿ ನಡೆಯುತ್ತ ಸಿದ್ಧಿಯನ್ನು ಪಡೆದ ಗುರುವೇ. ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ, ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ. ಕಮಲ ಪ್ರಿಯ ಶ್ರೀಹರಿ ಲಕುಮಿದಾಸಿ ಭಕ್ತಿಲಿ, ಕಮಲ ಪ್ರಿಯ ಶ್ರೀಹರಿ ಲಕುಮಿದಾಸಿ ಭಕ್ತಿಲಿ, ಸಾಷ್ಟಾಂಗವೆರಗಿ ವಂದಿಸುವಳು ಗುರು ಚರಣ ಕಮಲಕ್ಕೆ, ವಂದಿಸುವಳು ಗುರು ಚರಣ ಕಮಲಕ್ಕೆ. ಕಮಲ ಪ್ರಿಯ ಶ್ರೀಹರಿ ಲಕುಮಿದಾಸಿ ಭಕ್ತಿಲಿ, ಸಾಷ್ಟಾಂಗವೆರಗಿ ವಂದಿಸುವಳು ಗುರು ಚರಣ ಕಮಲಕ್ಕೆ, ವಂದಿಸುವಳು ಗುರು ಚರಣ ಕಮಲಕ್ಕೆ. ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ, ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ. ವಂದಿಪೆ ಚರಣಕ್ಕೆ ಮಹಾಮಹನೀಯ, ವಂದಿಪೆ ಚರಣಕ್ಕೆ ಮಹಾಮಹನೀಯ.
ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ, ಪರಮ ಪೂಜನೀಯ ಶ್ರೀ ಗುರುವ್ಯಾಸರಾಯ. ಧನ್ಯವಾದ.